C S K ಮತ್ತೆ ಈ ಬಿಗ್ ಟ್ರೇಡ್ಗೆ ರೀ ಎಂಟ್ರಿ ಕೊಟ್ಟಿದೆ. ನಿಮ್ಗೆ ಗೊತ್ತಾ, ಸಿ ಎಸ್ ಕೆ ಟೀಮ್ ಅಲ್ಲಿ ಲೇಟೆಸ್ಟ್ ಅಪ್ಡೇಟ್ಸ್ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ I P L fans shock ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಟೀಮ್ ನ ಬಗ್ಗೆ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. Starting I P L twenty twenty five end of the tournament ಅಲ್ಲಿ ಸಾಕಷ್ಟು ಅಪ್ಡೇಟ್ಸ್ ಬಂದು ಸಂಜು ಸ್ಯಾಮ್ಸನ್ ಸಿ ಎಸ್ ಗೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ. ಆದ್ರೆ ಸಾಕಷ್ಟು I P L fans believe ಮಾಡಿಲ್ಲ. ಬಟ್ ಯಾವಾಗ ಆ ಒಂದು ಟ್ರೇಡ್ ಮುಂದಕ್ಕೆ ಹೋಯ್ತು, ಆದ್ರೆ R R management C S ಗೆ ಸಾಕಷ್ಟು ಡಿಮ್ಯಾಂಡ್ಸ್ ಮಾಡಿದ್ರು. ಬಿಗ್ ಬಿಗ್ ಪ್ಲೇಯರ್ಸ್ಗೆ ಅವರು ಡಿಮ್ಯಾಂಡ್ಸ್ ಮಾಡಿದ್ರು. Like C S K captain Ruturaj Gaikwad ಮತ್ತು ಶಿವಮ್ ದುಬೆ ಆಗಲಿ ಅಥವಾ ರವೀಂದ್ರ ಜಡೇಜಾ ಆಗಲಿ, ಈ ಮೂರು ಪ್ಲೇಯರ್ ಅಲ್ಲಿ ಒಬ್ಬರಿಗೆ ಕೊಡಿ ಅಂತೇಳಿ ಆರ್ ಆರ್ ಮ್ಯಾನೇಜ್ಮೆಂಟ್ ಡಿಮ್ಯಾಂಡ್ಸ್ ಮಾಡಿದ್ರು. ಆದ್ರೆ ಸಿ ಎಸ್ ಕೆ ಈ ಡಿಮ್ಯಾಂಡ್ಸ್ ಗೆ ಒಪ್ಪಿಲ್ಲ. ಈ ಒಂದು ಟ್ರೇಡ್ ನ ಇಮಿಡಿಯೇಟ್ ಆಗಿ ರಿಜೆಕ್ಟ್ ಮಾಡಿದ್ರು. ಯಾವಾಗ ಸಿ ಎಸ್ ಕೆ ಟೀಮು ಆ ಒಂದು ಟ್ರೇಡ್ ನ ರಿಜೆಕ್ಟ್ ಮಾಡಿದ್ರು, ಇಮಿಡಿಯೇಟ್ಲಿ ಕೆ ಕೆ ಆರ್ ಮತ್ತು ಡಿ ಸಿ ಅವರು ಆರ್ ಆರ್ ಗೆ ಅಪ್ರೋಚ್ ಮಾಡಿದ್ರು ಸಂಜು ಸ್ಯಾಮ್ಸನ್ ಟ್ರೇಡ್ ಬಗ್ಗೆ. ಯಾಕೆಂದ್ರೆ ಸಂಜು ಸ್ಯಾಮ್ಸನ್ಗೆ ಆರ್ ಆರ್ ಟೀಮ್ ಅಲ್ಲಿ ಇರೋಕೆ ಇಂಟ್ರೆಸ್ಟ್ ಇಲ್ಲ. ಆ ಒಂದು ರೀಸನ್ ಮೇಲೆ ಒಂದು ಮಿನಿ ಆಕ್ಷನ್ ಹೋಗಬೇಕು ಅಥವಾ ಸಂಜು ಸ್ಯಾಮ್ಸನ್ ಬೇರೆ ಟೀಮ್ಗೆ ಟ್ರೇಡ್ ಆಗಬೇಕು, ಎರಡೇ ಆಪ್ಷನ್ ಇರೋಲಿ. ಸೊ ಆ ಒಂದು ರೀಸನ್ ಮೇಲೆ ಇಲ್ಲಿ ಸಿ ಎಸ್ ಕೆ ಕ್ಲೋಸ್ ಆಗಿತ್ತು ಮತ್ತು ಡಿ ಸಿ ಅದೇ ರೀತಿಯಾಗಿ ಕೆ ಕೆ ಆರ್ ಆ ಒಂದು ಟ್ರೇಡ್ ನ ಓಪನ್ ಮಾಡಿದ್ರು. ಅಗೇನ್ ಆರ್ ಆರ್ ಮಾಡಿದ್ರು, ಅದೇ ಬಿಗ್ ಡಿಮ್ಯಾಂಡ್ಸ್ ನ ಕೇಳಿದ್ರು. ಫಾರ್ ಎಕ್ಸಾಂಪಲ್ ಡಿ ಸಿ ಅಲ್ಲಿ ಕೆ ಎಲ್ ರಾಹುಲ್ ಕೇಳಿದ್ರು. ಅದೇ ರೀತಿಯಾಗಿ ಕೆ ಕೆ ಆರ್ ನಲ್ಲಿ ಬಿಗ್ ಬಿಗ್ ಸ್ಪಿನ್ನರ್ಸ್ ಗೆ ಅವರು ಅಪ್ರೋಚ್ ಮಾಡಿದ್ರು. ಆದ್ರೆ ಕೆ ಕೆ ಆರ್ ನಮಸ್ಕಾರ ಗುರಂದ್ರು. ಅದೇ ರೀತಿಯಾಗಿ ಇಲ್ಲಿ ಡಿ ಸಿ ಕೂಡ ರೀಸೆಂಟ್ ಆಗಿ ನಮಸ್ಕಾರ ಹೇಳಿದ್ದಾರೆ. ಆದ್ರೆ ಇಲ್ಲಿ ಸಿ ಎಸ್ ಕೆ ಅಗೇನ್ ಆ ಒಂದು ಟ್ರೇಡ್ ಗೆ ಮತ್ತೆ ರೀ ಎಂಟ್ರಿ ಕೊಟ್ಟಿದೆ ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡೋಕೆ. But this time another level ಹೋಗಿದ್ದಾರೆ. ನಿನ್ನೆ ಕ್ರಿಕ್ ಬಜ್ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸಂಜು ಸ್ಯಾಮ್ಸನ್ ಟ್ರೇಡ್ ಡೀಲು ಮತ್ತೆ ಸಿ ಎಸ್ ಕೆ ಟೇಬಲ್ ಮೇಲೆ ಬಂದಿದೆ ಅಂತೇಳಿ. ಇದು ಸರ್ಪ್ರೈಸ್ ಅಲ್ಲ. ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಕ್ರಿಕ್ ಬಜ್ ಒಂದು ಪಾಯಿಂಟ್ ನ ಮೆನ್ಷನ್ ಮಾಡಿದೆ. ಏನಪ್ಪಾ ಅಂದ್ರೆ, ನಾವು ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. If suppose Sanju Samson C S K trade ಆದ್ರೆ ಸಿ ಎಸ್ ಕೆ ಯ ಟಾಪ್ ಪ್ಲೇಯರ್ ಆರ್ ಆರ್ ಗೆ ಟ್ರೇಡ್ ಆದ್ರೆ ಅಂತೇಳಿ. ಇದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್. ಅಂದ್ರೆ ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ ಸಂಜು ಸ್ಯಾಮ್ಸನ್ ಸಿ ಎಸ್ ಕೆ ಗೆ ಟ್ರೇಡ್ ಆದ್ರೆ ಸಿ ಎಸ್ ಕೆ ಒಂದು ಟಾಪ್ ಪ್ಲೇಯರ್ ಆರ್ ಆರ್ ಗೆ ಟ್ರೇಡ್ ಆಗಬಹುದು ಅಂತೇಳಿ. ಯಾವಾಗ ಈ ಒಂದು ಅಪ್ಡೇಟ್ ನ ಕೊಟ್ಟು ಸಾಕಷ್ಟು I P L fans discussion ಮಾಡ್ತಿದ್ರೆ, ಡೆಫಿನೆಟ್ ಆಗಿ ಅದು ಮಾತ್ರ ರವೀಂದ್ರ ಜಡೇಜಾ ಅಂತೇಳಿ. ಬಟ್ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ರವೀಂದ್ರ ಜಡೇಜಾ ಸಿ ಎಸ್ ಕೆ ಬಿಟ್ಟು ಆರ್ ಆರ್ ಗೆ ಟ್ರೇಡ್ ಆಗೋ ಮಾತೇ ಇಲ್ಲ. ರವೀಂದ್ರ ಜಡೇಜಾ ಅಂದ್ರು ಸಿ ಎಸ್ ಕೆ ಟೀಮ್ ಅಲ್ಲಿ ಆಡ್ತಾರೆ. ಸಿ ಎಸ್ ಕೆ ಟೀಮ್ ಅಲ್ಲಿ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ, ಇದು ಮಾತ್ರ ಪಕ್ಕ. ಹಾಗಾದ್ರೆ top player C S K team ಅಲ್ಲಿ ಯಾರಿದ್ದಾರೆ ಅಂತ ಪ್ಲೇಯರ್ ಆರ್ ಗೆ ಟ್ರೇಡ್ ಆಗುವಂತಹ ಪ್ಲೇಯರ್ಸ್? ಒಂದು ಋತುರಾಜ್ ಗಾಯಕ್ವಾಡ್ ಇದ್ದಾರೆ. ಆದ್ರೆ last I P L twenty twenty five C S K final match ಅಲ್ಲಿ ಎಂ ಎಸ್ ಧೋನಿ ಅವರು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. Next I P L twenty twenty six ಅಲ್ಲಿ ಋತುರಾಜ್ ಗಾಯಕ್ವಾಡ್ ಸಿ ಎಸ್ ಕೆ ಗೆ ಬ್ಯಾಕ್ ಆಗ್ತಾರೆ ಆಸ್ ಎ ಕ್ಯಾಪ್ಟನ್ ಆಗಿ ಅಂತೇಳಿ ಅಲ್ಲಿ ಕನ್ಫರ್ಮ್ ಆಗಿದೆ. ಋತುರಾಜ್ ಗಾಯಕ್ವಾಡ್ ಯಾವುದೇ ಕಾರಣಕ್ಕೂ ಆರ್ ಗೆ ಟ್ರೇಡ್ ಆಗಲ್ಲ. ಸೊ ಹಾಗಾದ್ರೆ ಯಾರಿದ್ದಾರೆ? ಒಂದೇ ಒಂದು ಒಂದು ಶಿವಮ್ ದುಬೆ ಇದ್ದಾರೆ. ಅಥವಾ ಶಿವಮ್ ದುಬೆನ ಬಿಟ್ರೆ ಇನ್ನೊಬ್ರು ಇಂಟ್ರೆಸ್ಟಿಂಗ್ ಪ್ಲೇಯರ್ ಇದ್ದಾರೆ, ಅದು ಆರ್ ಗೆ ಕ್ಲೋಸ್ ಮತ್ತು ಆರ್ ಆರ್ ಗೆ ನೆಕ್ಸ್ಟ್ ಹೆಡ್ ಕೋಚ್ ಆಗುವಂತಹ ಚಾನ್ಸ್ ಇದೆ. ಯಾರಪ್ಪ ಅಂದ್ರೆ ಕುಮಾರ ಸಂಗಕರ. If suppose Kumara Sangakkara ಅವರು ಆರ್ ಆರ್ ಗೆ ಹೆಡ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಆದ್ರೆ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ ಕುಮಾರ ಸಂಗಕರ ಶ್ರೀಲಂಕಾದಿಂದ ಬಿಲಾಂಗ್ ಮಾಡ್ತಾರೆ. ಸಿ ಎಸ್ ದಲ್ಲಿ ಶ್ರೀಲಂಕಾದ ಒಂದು ಸೂಪರ್ ಪ್ಲೇಯರ್ ಇದ್ದಾರೆ. ಯಾರಪ್ಪ ಅಂದ್ರೆ ಅದು ಮತೇಶ ಪತಿರನ. If suppose ನನ್ನ ಪರ್ಸನಲ್ ಪ್ರಕಾರ if suppose Matheesha Pathirana R R ಗೆ ಟ್ರೇಡ್ ಆದ್ರೆ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಸಿ ಎಸ್ ಕೆ ಟೀಮ್ ಅಲ್ಲಿ ಆಲ್ರೆಡಿ ಈಗ ಒಂದು ಸೂಪರ್ ಪ್ಲೇಯರ್ ಸೂಪರ್ ಬಗ್ಗೆ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ ನಥನ್ ಎಲಿಸ್ ಅವರು. ಈಗ ಸಿ ಎಸ್ ಕೆ ಗೆ ಆ ಒಂದು ಪರ್ಫಾರ್ಮೆನ್ಸ್ ನೋಡಿ, ರೀಸೆಂಟ್ ಆಗಿ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಆ ಒಂದು ಟಿ ಟ್ವೆಂಟಿಯಲ್ಲಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ ನಥನ್ ಎಲಿಸ್ ಅವರು. ಆ ಒಂದು ಪರ್ಫಾರ್ಮೆನ್ಸ್ ನೋಡಿ ಮೇ ಬಿ ಸಿ ಎಸ್ ಕೆ team ಏನಾದ್ರು ಮತೇಶ ಪತಿರನಿಗೆ ಆರ್ ಗೆ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ ಅನ್ನೋ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಏನಾದ್ರು ಸಂಜು ಸ್ಯಾಮ್ಸನ್ ಸಿ ಎಸ್ ಕೆ ಗೆ ಟ್ರೇಡ್ ಆದ್ರೆ ಇಲ್ಲಿ ಸಿ ಎಸ್ ಕೆ ಟೀಮ್ ಇಂದ ಮತೇಶ ಪತಿರನ ಹೋಗುವಂತಹ ಚಾನ್ಸ್ ಇದೆ. ಯಾಕೆಂದ್ರೆ ಕುಮಾರ ಸಂಗಕ್ಕರ ಅಲ್ಲಿ ಕೋಚ್ ಆಗಿದ್ದಾರೆ, ಅವ್ರ ಮೇಲೆ ಇಂಟ್ರೆಸ್ಟ್ ನ ತೋರಿಸಿರ್ಬೋದು ಅಂತ ನನ್ನ ಇದು ಓನ್ಲಿ ಪರ್ಸನಲ್ ವ್ಯೂ ಮಾತ್ರನೇ. ಸೊ ಇಲ್ಲಿ ಮಾತ್ರ ಶಿವಮ್ ದುಬೆ ಆಗಲಿ, ರವೀಂದ್ರ ಜಡೇಜಾ ಆಗಲಿ ಮತ್ತು ಋತುರಾಜ್ ಗಾಯಕ್ವಾಡ್ ಆಗಲಿ ಯಾವುದೇ ರೀತಿಯಾದ ಟ್ರೇಡ್ ಆಗು ಟ್ರೇಡ್ ಆಗುವಂತಹ ಚಾನ್ಸ್ ಇಲ್ಲ. ಬಟ್ ನೋಡಬೇಕು, ನವೆಂಬರ್ ಫಿಫ್ಟೀನ್ತ್ಗೆ ಗೊತ್ತಾಗುತ್ತೆ ನಿಮಗೆ ಆಕ್ಚುಲಿ ಈ ಒಂದು ಟ್ರೇಡ್ ಹೇಗೆ ಆಗ್ತದೆ ಅಂತೇಳಿ. ಇದು ಜಸ್ಟ್ ಕ್ರಿಕ್ ಬಜ್ ರಿಪೋರ್ಟ್ ಮಾತ್ರನೇ. ಯಾವುದೇ ರೀತಿಯ ನಾವು ಕ್ರಿಕ್ ಬಜ್ ಆಗಲಿ, ಟೈಮ್ಸ್ ಆಫ್ ಇಂಡಿಯಾ ಆಗಲಿ ಈ ಒಂದು ರಿಪೋರ್ಟ್ಸ್ ನ ಹಂಡ್ರೆಡ್ ಪರ್ಸೆಂಟ್ ನಂಬಕ್ಕಾಗಲ್ಲ. ಜಸ್ಟ್ ನೋಡಮ್ಮ, ನವೆಂಬರ್ ಫಿಫ್ಟೀನ್ತ್ ಇನ್ನು ಕೆಲವು ದಿನ ಮಾತ್ರ ಬಾಕಿ ಇದೆ. ಅವಾಗ ನಮಗೆ ಕ್ಲಾರಿಟಿ ಬರುತ್ತೆ ಇಷ್ಟಕ್ಕೆ ಈ ಒಂದು ಟ್ರೇಡ್ ಆಗುತ್ತಾ ಅಥವಾ ಇಲ್ಲ ಅಂತೇಳಿ. ಇಷ್ಟಕ್ಕೆ ಈ ಒಂದು ಟ್ರೇಡ್ ಆದ್ರಪ್ಪ ಅಂದ್ರೆ ಸಿ ಎಸ್ ಕೆ ಟೀಮ್ ಅಲ್ಲಿ ಯಾರು ಆ ಒಂದು ಟಾಪ್ ಪ್ಲೇಯರ್ ಆರ್ ಗೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್. ಸದ್ಯರುವಂತಹ ಅಪ್ಡೇಟ್ ಏನಪ್ಪ ಅಂದ್ರೆ ಸಂಜು ಸ್ಯಾಮ್ಸನ್ ಟ್ರೇಡ್ ಡೀಲ್ ಅಲ್ಲಿ ಮತ್ತೆ C S K team re entry ಕೊಟ್ಟಿದ್ದಾರೆ. C S K management already R R ಗೆ ಟ್ರೇಡ್ ಮಾಡುವಂತ ಪ್ಲೇಯರ್ಗೆ ಮೆಸೇಜ್ ಅನ್ನು ಸೆಂಡ್ ಮಾಡಿದರೆ ನಿಮಗೆ ಇಂಟ್ರೆಸ್ಟ್ ಇದೆಯಾ ಅಥವಾ ಇಲ್ಲ ಆರ್ ಟೀಮ್ ಅಲ್ಲಿ ಆಡೋಕೆ ಅಂತೇಳಿ ಮೆಸೇಜ್ ಅನ್ನು ಸೆಂಡ್ ಮಾಡಿದ್ರೆ, if suppose ಆ ಒಂದು ಪ್ಲೇಯರ್ ಹೌದು ಅಂತ ಓಕೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ರೆ ಡೆಫಿನೆಟ್ಲಿ ಆಗಿ ಸಿ ಎಸ್ ಕೆ ಟೀಮ್ ಇಂದ ಆರ್ ಆರ್ ಗೆ ಆ ಸ್ಟಾರ್ ಪ್ಲೇಯರ್ ಆರ್ ಆರ್ ಗೆ ಟ್ರೇಡ್ ಆಗ್ತಾರೆ. ಬಟ್ ನೋಡಮ್ಮ ಯಾವ player C S K team ಇಂದ ಆರ್ ಆರ್ ಗೆ ಹೋಗ್ತಾರೆ ಅಂತೇಳಿ. ನೆಕ್ಸ್ಟ್ ಇನ್ನೊಂದು ಬಿಗ್ ಅಪ್ಡೇಟ್ ಏನಪ್ಪ ಅಂದ್ರೆ ಸಿ ಎಸ್ ಕೆ ಟೀಮ್ ಇಂದ ಅದು C S K coach, C S K captain Ruturaj Gaikwad ಮತ್ತು ಎಂ ಎಸ್ ಧೋನಿ ಅವರು, ಅದೇ ರೀತಿಯಾಗಿ ಸಿ ಎಸ್ ಕೆಯ ಚೇರ್ಮನ್ ಎನ್ ಶ್ರೀನಿವಾಸನ್ ಅವರು ಮತ್ತು ಸಿ ಎಸ್ ಕೆಯ ಸಿಇಒ ಕಾಶಿ ವಿಶ್ವನಾಥನ್ ಅವರು ಒಂದು ಬಿಗ್ ಮೀಟಿಂಗ್ ಮಾಡ್ತಿದ್ದಾರೆ. ಅದು ನವೆಂಬರ್ ಹತ್ತು ಮತ್ತು ನವೆಂಬರ್ ಹನ್ನೊಂದಕ್ಕೆ ಈ ಒಂದು ಮೀಟಿಂಗ್ ನಡೆಯುತ್ತೆ. ಈ ಒಂದು ಮೀಟಿಂಗ್ ನಲ್ಲಿ ಯಾವೆಲ್ಲ ಪ್ಲೇಯರ್ಸ್ಗೆ ನಾವು next I P L twenty twenty six ಅಲ್ಲಿ ನಾವು ಇಟ್ಕೋಬೇಕು ಮತ್ತು ಬಿಡಬೇಕಂತೇಳಿ ಆ ಒಂದು ಮೀಟಿಂಗ್ ನಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಇದು ಸಿ ಎಸ್ ಕೆ ಟೀಮ್ದು ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಅದೇ ರೀತಿಯಾಗಿ ಫೈನಲ್ ಅಪ್ಡೇಟ್ ಏನಪ್ಪ ಅಂದ್ರೆ, ಎಂ ಎಸ್ ಧೋನಿಯವರು ಸಿ ಎಸ್ ಕೆ ಸಿಇಒ ಗೆ ಖುದ್ದಾಗಿ ಹೇಳಿದ್ರಂತೆ, ನಾನು next I P L twenty twenty six ಆ ಒಂದು ಸೀಸನ್ಗೆ ರೆಡಿ ಇದ್ದೀನಿ ಅಂತೇಳಿ. ಸೊ ಎಂ ಎಸ್ ಧೋನಿ ಅವರ next I P L twenty twenty six ಅಲ್ಲಿ ಆ ಒಂದು ಪಾರ್ಟಿಸಿಪೇಷನ್ ಕನ್ಫರ್ಮ್. ಇದು ಕ್ರಿಕ್ ಬಜ್ ಕೊಟ್ಟಂತಹ ನಿನ್ನೆ ಮೂರು ಬಿಗ್ಗೆಸ್ಟ್ ಅಪ್ಡೇಟ್ಸ್. ಸೊ ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಹೇಳಿದ್ರು ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.